ಸರ್, ಇನ್ನು ದರ್ಶನ್ ಅವ್ರಿಗೆ ಎರಡು ಮುಖ ಇದೆ, ಸ್ವತಃ ದರ್ಶನ್ ಅವ್ರು ಕೂಡ ಹೇಳಿದ್ದಾರೆ, ನನಗೆ ಎರಡು ಮುಖ ಇದೆ, ಇನ್ನೊಂದು ಮುಖ ಇದೆ ಅಂತ. ಅದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಇವಾಗ ಮಾತಾಗ್ತಾ ಇದೆ, ದರ್ಶನ್ ಅವರ ಮತ್ತೊಂದು ಮುಖ ಇದೇನೆ ಅಂತ ಹೇಳ್ಬಿಟ್ಟು. ನೀವು ದರ್ಶನ್ ಅವರ ಇನ್ನೊಂದು ಮುಖನ ನೋಡಿದ್ದೀರಾ?
It is just a joke. ಅದು ಫ್ಲೋಲ್ಲಿ ಅಂದಿದ್ದಾರೆ, ಅದನ್ನು ಹೆಂಗೆಂಗೂ ಸೇರಿಸ್ಕೋಬೋದು. ಒಳ್ಳೆ ಮುಖ, ಕೆಟ್ಟ ಮುಖ. ಈಗ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಹಂಗಂತ ಒಳ್ಳೇದು ಹೇಳ್ಕೊಬೋದಲ್ವಾ ಎಲ್ಲ. ಸೊ ದರ್ಶನ್ ಅಂದರೆ ಇಟ್ಕೊಳ್ಳಲ್ಲ ಏನು, ಅವರು ಸ್ಟ್ರೈಟ್ ಫಾರ್ವರ್ಡ್, ಅದಕ್ಕೆ ಅವ್ರು ಕೆಟ್ಟವರಾಗೋದು. Is straight. ನಾನು ಅಷ್ಟೇ, ನಾನು ನಮ್ಮ ಮನೇಲಿ ಅದೇ ಹೇಳ್ತಾರೆ ಎಲ್ಲರೂ ಅಷ್ಟೇ. ನಾನು ಸ್ಟ್ರೈಟ್ ಫಾರ್ವರ್ಡು ತುಂಬ. ನಾನು ಒಬ್ರು ಹೊಗಳೋದಾಗಲಿ ಸುಮ್ಮ ಸುಮ್ಮನೆ ಹೊಗಳಲ್ಲ ನಾನು. ಏಯ್ ಏನು ಹೊಗಳೋದು, ಅದು ತಪ್ಪು ತಪ್ಪೇ ಅಂತ ಹೇಳ್ತೀನಿ ನಾನು. ನಾನು ಆ ಸ್ವಭಾವದವನು. ಸೊ ಹೀಗಾಗಿ ಕೆಲವರು ತುಂಬ ಇಷ್ಟ ಆಗ್ತೀನಿ, ಕೆಲವರು ನಮ್ಮನ್ನು ಹೇಟ್ ಮಾಡ್ತಾರೆ. ಅದು ಏನು ಮಾಡೋಕ್ಕಾಗಲ್ಲ, ನಾವು ಇರೋದೇ ಹಿಂಗೆ, ಇರೋದನ್ನ ಇದ್ದಂಗೆ ಹೇಳ್ಬಿಡ್ತೀವಿ. ಹಾಗೆ ದರ್ಶನ್ ಅವರು ಅಷ್ಟೇ, ಇರೋದನ್ನ ಇದ್ದಂಗೆ ಹೇಳ್ಬಿಡ್ತಾರೆ, ಒಳಗೇನು ಇಟ್ಕೊಳ್ಳಲ್ಲ. ನೀನು ತುಂಬ ಚೆನ್ನಾಗಿ ಮಾಡಿದ್ರೆ ಅಥವಾ ತುಂಬ ಒಳ್ಳೆ ಕೆಲಸ ಮಾಡೋದು ಬಂದು ಅಪ್ಕೊಂಡ್ಬಿಡ್ತಾರೆ. ನೀನು ಚೆನ್ನಾಗಿ ಮಾಡಿಲ್ಲ ಅಂದರೆ ಕೆಟ್ಟ ಕೆಟ್ಟದಾಗೆ ಬೈತಾರೆ. It's always there. ಆ ಸ್ವಭಾವ ಒಂದು ಸ್ವಲ್ಪ ಒರಟು, ಬಟ್ ಹೇಳ್ದಲ್ಲ, is a soft by nature. ಇವೆಲ್ಲ ಏನಾಗಿದೆ ಗೊತ್ತಾ, ಅದೇ ಹೇಳ್ದಲ್ಲ, ಅವ್ರು ಒಳಗೆ ಇಟ್ಕೊಳ್ಳಲ್ಲ, ಓಪನಾಗಿ ಹೇಳ್ಬಿಡ್ತಾರಲ್ಲ ಪಾಪ, ಅದನ್ನ ಸ್ವಲ್ಪ <laughs> ಕಂಟ್ರೋಲ್ ಮಾಡ್ಕೋಬೇಕು ಅಂತ ನನಗನ್ಸುತ್ತೆ.